ಹ್ಮ್ ಪಾರಕ್ ಒಳಗ್ ಹೋದ್ಲಳ. ಏನ್ ಹೆಣ್ಮಗಳಿಕಿ, ಥು, ಎಂತ ಜಿಬ್ ಹಡ್ರ. ಇಂಥ ಹೆಣ್ಮಗಳನ್ನ ಎಲ್ಲಿ ನೋಡೇ ಇಲ್ಲ ನಾನು. ಇಲ್ಲಿ ನೋಡಿದ್ರ ಗೌಡ್ರ ಮನಿ ಒಡದ್ ಹೊಂಟೈತಿ. ಅದನ್ನ ಬಿಟ್ಟಾಳ. ಅಲ್ಲಿ ಹೋಗಿ ಯಾವ್ದೋ ಒಂದು ಮುದ್ಕುಂದ ತಿಥಿ ಐತಿ ಇವತ್ತು. ಹಾ, ಆ ತಿಥಿ ಒಡಿ ತಿನ್ನಾಕ ಪಾಳೆ ಹಚ್ಚೈತಿದ್. ಅದಕ್ಕ ನೋಡು, ನಾನು ಒಂದು ಗುಳಿಗಿ ಒಗದ ಬಿಟ್ಟೆ. ಗೌಡ್ರು ತಂದೂರಿ, ರುಮಾಲಿ ರೋಟಿ, ಪಾಲಕ್ ಪನ್ನೀರು, ಇನ್ನೊಂದ್ ಏನೇನೇನೇನ ಇಪ್ಪತ್ತೊಂದು ನಮೂನಿ ಮಾಡ್ಸ್ಯಾರ. ದೌಡ್ ಮಾಡಿ ಹೋಗಿ ಉಂಡಿ ಕಟ್ಕೊಂಡು ಹೋಗಿ ಮನಿಗೆ ನಾಲ್ಕು ದಿನ ಆಗುವಷ್ಟು ಅಂದೆ. ಹಂಗಂದ್ ಕೂಡ್ಲೇನ ತಿಥಿ ವಡ ತಿನ್ನೋದನ್ನ ಒಗದಕ್ಕೆ ಹಾ ಸತ್ನ್ಯೋ ಬಿದ್ನ್ಯೋ ಅಂತ ಹೇಳಿ ಓಟನ ಬಿದ್ದಾಳ. ಎಲ್ಲಾರು ಕಮೆಂಟ್ ಮಾಡೋರು, ಪಾರಕ್ಕೆಲ್ಲದಳ ಪಾರಕ್ಕೆಲ್ಲದಳ. ಹಾ, ಈಕಿ ಜಿಪುಣ ಪಾರಕ್ಕ ಯಾವಾಗ ಎಲ್ಲಿರ್ತಾ ಅಂತ ಯಾರಿಗ್ ಗೊತ್ತ್ರಿ? ನಾ ದೇವ್ರ ಪುಣ್ಯಕ್ಕೆ ಸಿಕ್ಳು ಕರ್ಕೊಂಡ್ ಬಂದಾನಿ. ಹೋಗಿ ಅಜ್ಜನ ಮೊಮ್ಮಗನ ಬಿಡಿಸ್ಕೊಂಡ್ ಬರ್ತಾನಿ.
ಹಾ, ಎಂತ ಚಂದ ವಡೆ ತಿನ್ನಾಕತ್ತಿದ್ದೆ. ತಿರುಕ ಬೇಡ, ಹೋಗಲ್ಲಿ ಊಟ ಮಸ್ತ್ ಮಸ್ತ್ ಅಡಿಗೆ ಮಾಡ್ತಾರ ಅಂತೇಳಿ ಕಳ್ಸಿದ್ನಿಲ್ಲಿ. ಆ ಎಲ್ಲಾರ ಈ ಬಂದೂಕ್ ನೆನ್ಕೊಂಡು ಯಾರು ಎದಿ ಸಿಗತೈತೆ ಗೊತ್ತಿಲ್ಲ, ಯಾರ ತಿಥಿ ಹಾಕೈತೆ ಗೊತ್ತಿಲ್ಲ, ಯಾರು ವಡ ಮಾಡಿ ತಿನ್ನಿಸ್ತಾರ ಅನ್ನೋದು ಗೊತ್ತಿಲ್ಲ. ಅಯ್ಯೋ ಯಾಕರ ಬಂದೆ ವರ ಒಲ್ಲೆ ಅಂತೇಳಿ ಅಲ್ಲೇ ಕುಂದ್ರಬಾರ್ದ.
ಗೀತಕ್ಕ ನಾಗೇಶ್ ಕುರಿ ಅವ್ರ, ಏನ್ರಿಪ್ಪ ನಿನ್ನ ಕಮೆಂಟ್ ಮಾಡಿ ತಿರ್ಕಪ್ಪಗೆ ನಾವು ಕನ್ನೆ ಕೊಡಂಗಿಲ್ಲ ಅಂದ್ರಿ. ನಾನಾರ ಬೈಲಹೊಂಗಲ ಟಿಕೆಟ್ ತಗಸಿ ಮೂರ್ ದಿನ ಆತ್ರಿ. ಕಿಶೆದಾಗ ಟಿಕೆಟ್ ನೆಂದ್ ನೆಂದ್ ಹೊಂಟತಿ. ಗೀತಕ್ಕ, ಈಗ ಅನ್ಕೂಲ ನಾ ಒಳ್ಳೆ ಕೆಲಸ ಮಾಡಕ್ ಹೊಂಟೇನಿ, ಹಂಗ್ ಮಾಡ್ಬೇಡ ಯವ್ವ, ನನಗೊಂದ್ ಕನ್ನೆ ಮೇಳ ಮಾಡ ತಾಯಿ. ಗೀತಕ್ಕ ತಗೋರಿ ನನ್ಗ, ಇನ್ ಬರ್ಲ್ಯಾ? ಸುಮಾ, ಯಾಕೆ ಸುಮ್ನಾದಿ ಹೇಳ.
ಹೆಂಗ್ ಹೇಳಿರಿ ಗೌಡ್ರ, ನಿಮ್ ಹೆಂಡತಿ ಈ ದುರ್ಗಪ್ಪಗ ಮಾರ್ಕ್ ಅಂತನಿಗೆ ಒಬ್ರಿಗೊಬ್ರಿಗೆ ಅನೈತಿಕ ಸಂಬಂಧ ಐತ್ರಿ ಗೌಡ್ರ.
ಹಾ, ನನ್ನ ಹೆಂಡತಿ ಈ ದುರ್ಗಪ್ಪ ಈ ಮಾರ್ಕ್ ಅಂತನಿ ಕೂಡ ಅನೈತಿಕ ಸಂಬಂಧ ಇಟ್ಕೊಂಡಾಳ. ಈ ಸುಮಾನ್ ಪ್ರೀತಿ ಮಾಡಿದ್ದಕ್ಕೆ ಚಲೋ ಬಹುಮಾನನ ಕೊಟ್ಟಾಳ ನನಗ. ಆಕಿ ಮುಖ ನೋಡಿದ್ದ ನಾ ಇವತ್ತ ಅಂತಾದ ಆಕಿ ಮೇಲೆ ಎಂತ ಅಪವಾದ ಹೊರಿಸ್ತಾಳಕಿ. ಇವರಿಬ್ರು ತಾಯಿ ಮಕ್ಳು ನಾವ್ ತಿಳ್ಕೊಂಡಂಗಿಲ್ಲ. ಯಾವ್ದಕ್ಕೂ ನಮ್ ಹುಷಾರಾಗಿ ನಾವ್ ಇರ್ಬೇಕ. ಪ್ರಾಣ ಸ್ನೇಹಿತ ಆಗಿದ್ದ ಗೌಡಗ ಮೋಸ ಮಾಡಕ್ ಹೋಗ್ಬಿಟ್ಟೆ ನಾನು. ಈಕಿ ಪ್ರೀತಿ ಬಲಿಯೊಳಗ್ ಬಿದ್ದ ಈ ಮುದುಕಿ ಬಣ್ಣ ಬಣ್ಣದ ಮಾತು ಕೇಳಿ ಯಾಕೋ ನಾನು ತಪ್ಪು ಮಾಡಿದೆ ಅನ್ಸಾಕತೈತಿ. ಇವತ್ತು ನನ್ನ ಮೇಲೆ ಇಂಥ ಅಪವಾದ ಹೊರ್ಸ್ಯಾರಂದ್ರ ನಾಳೆ ನನ್ನ ಕೊಂದ್ಲಾಕು ಎಸವ್ರಲ್ಲಿ ಇವ್ರು.
ಅಕ್ಕ, ಈ ಮನೆ ಹಳೆ ಹೇಳ್ತಿರೋದೆಲ್ಲ ಸುಳ್ಳು. ನಾ ಇವತ್ತ ಅವ್ರ ಮಕ ನೋಡಿದ್ದ, ಅವ್ರು ಯಾರಂತ ನನಗೆ ಗುರ್ತಿಲ್ಲ. ಸುಮಾ, ನೀ ಎಂತಕ್ಕೆ ಅಂತ ನಾ ನೋಡೇನಿ. ಏನ ಈಕಿ ಏನೋ ಬಗೋತಾ ಅಂತ ಹೇಳಿದ್ರ ಅದು ಸತ್ಯ ಆಗೋದಿಲ್ಲ, ನನಗೆ ಗುರ್ತೈತಿ. ದೇವ್ರಂತ ಹೆಣ್ಮಗಳ ಮೇಲೆ ಎಂತ ಅಪವಾದ ಹೊರಿಸ್ತಾವ ನೋಡಿ, ಬಾಯಾಗ ಹುಳ ಬೀಳ್ತಾರ ಇವ್ರೆ. ಲಕ್ಷ್ಮಕ್ಕ, ಈ ಭಾಡ್ಯನ್ ಕೈಯಾಗ ಬಂದೂಕ್ ಇದ್ದಿದ್ದಿಲ್ಲ ಅಂದ್ರ ಇವನ ಕುತ್ತಿಗೆ ಹೆಚ್ಚಿಗೆ ಇಲ್ಲೇ ತೆಗ್ದು ತೆಗೆದು ಹುಗಿದು ಬಿಡ್ತಿದ್ದೇನ. ಛೀ, ಕೆಟ್ಟ ಬುದ್ಧಿ ಇವು ಎಂತೆಂತಾವ್ ಇರ್ತಾವ್ರಿ ಜಗತ್ನ್ಯಾಗ. ಸುಳ್ಳು ಅಪವಾದ ಹೊರಸಾಕ ಒಂದೀಟು ಬಾಯಿ ತೊಡರ್ಸುವಲ್ದ. ಎಂತ ಚಂದ ಒಂದ್ ಆಗ್ಬೇಕಾಗಿದ್ದ ಗಂಡ ಹೆಂಡತಿ ನಡವ ಹೆಂಗ್ ಹುಳಿ ಹಿಂಡಾರ ನೋಡ್ರಿ ಇವ್ರು. ಈಕಿಗ್ ಸುಮಾಗ ನೋಡ್ರಿ ಎಷ್ಟು ಹೊಲಸು ಬುದ್ಧಿಗೈತಿ, ತಾಯಿದ ಎಂತ ಮಗಳೈತ್ರಿ. ಹೌದ್ರಿ ಗೌಡ್ರ, ನಾನು ಎಷ್ಟೋ ಸರ್ತಿ ನೋಡೇನಿ ನಿಮ್ ಮನೆ ಹಿತ್ತಲಾಗ ದುರ್ಗಪ್ಪ ಖಾಯಂ ಬರವ.
ಥೂ, ಬಡೂರ್ ಮನಿ ಹೆಣ್ಮಗಳು ಮಾನ ಮರ್ಯಾದೆ ಇಟ್ಕೊಂಡು ಅದಾಳ ಅಂತ ಹೇಳಿ ತಪ್ಪು ತಿಳ್ಕೊಂಡಿದ್ಯಾ. ಛೀ, ನೀ ಇಂತಕೆ ಅಂತ ನನಗೆಂದೂ ಗೊತ್ತಿದ್ದಿದ್ದಿಲ್ಲ. ನಿನ್ನೆ ನಾ ಸುಮ್ಮನೆ ಬಿಡುದಿಲ್ಲ, ಸುಮ್ಮನೆ ಬಿಡುದಿಲ್ಲ. ನನಗ್ ಬರೋ ಸಿಟ್ಟಿಗೆ ನಿನ್ನ ಏನ್ ಮಾಡ್ಲಿ ಅಂತ ತಿಳಿವಲ್ದ.
ಇದಕ್ಕೆಲ್ಲ ಒಂದ ಪರಿಹಾರ, ನೀವು ಅಂದ್ರೆ ನಾ ಹೇಳ್ತೇನ್ರಿ.
ಪರಿಹಾರ ಏನ?
ಗೌಡ್ರ, ಆಕಿಗ್ ಮೊದ್ಲ ಡೈವರ್ಸ್ ಕೊಡ್ರಿ, ನಿಮ್ಮ ಜೀವನದಾಗಿಂದ ಕಿತ್ತು ಒಗಿರಿ ಕೆಟ್ಟ ಹುಳ ಹಾಕಿ. ಅಂದಾಗ ಆಕಿಗ್ ಬುದ್ಧಿ ಬರ್ತೈತ್ರಿ ಗೌಡ್ರ. ಅವಾಗ ಆಕಿ ಯಾ ಆಟನೂ ನಡೆಯಂಗಿಲ್ಲ. ನಿಮ್ಮ ಹೆಂಡತಿ ಆಗೇನಂತ ಹೇಳಿ ಎಲ್ಲ ದರ್ಬಾರ್ ನಡ್ಸಾಕತ್ತಾಳಕಿ. ಹೌದ್ರಿ ಗೌಡ್ರೆ, ಆಕಿಗೆ ಡಿವೋರ್ಸ್ ಕೊಟ್ರಿ ಅಂದ್ರೆ ಆಕಿದ ನಿಮ್ಮ ಮ್ಯಾಲ ಯಾವ ಹಕ್ಕಿರಂಗಿಲ್ಲ, ಯಾವ ಸಂಬಂಧನೂ ಇರಂಗಿಲ್ಲ. ಕೊಟ್ಟು ಬಿಡ್ರಿ ಗೌಡ್ರೆ, ಡಿವೋರ್ಸ್ ಕೊಟ್ಟು ನಿಮ್ಮ ಜೀವನ ನೀವು ರೂಪಿಸ್ಕೋರಿ. ಕೈ ಮುಗಿತೇನ್ರಿ ಗೌಡ್ರೆ, ನಿಮ್ಮ ಮನ್ಯಾಗ ನಾನು ಆಳಿನಕ್ಕಿಂತ ಕಡಿಯಾಗಿರ್ತೇನೆ, ಆದ್ರೆ ನಿಮ್ಮ ಹೃದಯದಾಗ ಒಂದು ಸ್ಥಾನ ಕೊಡ್ರಿ ಗೌಡ್ರೆ, ಕೊಡ್ರಿ. ನನ್ನ ಮದುವೆ ಮಾಡ್ಕೊಂಡು ಒಂದು ಬಾಳ್ ಕೊಡ್ರಿ. ನೀವು ಹೇಳ್ದಂಗ ಕೊನೆಯವರೆಗೂ ನಿಮ್ಮ ಸೇವಾ ಮಾಡ್ತೇನೆ ರೀ ಗೌಡ್ರ, ಮಾಡ್ತೇನೆ. ಅಕ್ಕ ಎಲ್ಲವ್ರ ಮದ್ವೆಗೆ ಒಪ್ಕೊಂತಾರೋ ಏನೋ. ಲಕ್ಷ್ಮಿ, ನಾವೀಗ ಸಹಾಯಕರದೇವಿ, ನಮ್ಮಿಂದ ಏನು ಮಾಡೋಕ್ಕಾಗಂಗಿಲ್ಲ. ಏನಾರ ಮಾಡಕ್ ಹೋದ್ವಿ ಅಂದ್ರೆ ನಮ್ಮ ತಮ್ಮನ್ನ ಗುಡ್ಡ ಹರಿಸಿ ಮೇಲೆ ಕಳಿಸ್ತಾರ ಅವ್ರು. ಅಂತ ಕೆಟ್ಟ ಹುಳ ಅದಾರ ಅವ್ರು. ತಾಳಿದವನು ಬಾಳಿಯಾನು ಅಂತ ದೊಡ್ಡವ್ರು ಹೇಳ್ಯಾರ. ಸ್ವಲ್ಪ ಸಮಾಧಾನಲೇ ಇರ. ಕೊಲ್ಲೋರು ಇವ್ರು ಹತ್ತು ಮಂದಿ ಇದ್ರು ಕಾಯವ ಒಬ್ಬ ಇರ್ತಾನ. ಅಕ್ಕ, ನಾ ನಂಬಿದ್ದ ನನ್ನ ಆರಾಧ್ಯ ದೈವ ಕೈ ಬಿಡಂಗಿಲ್ಲ, ಆ ನಂಬಿಕೆ ನನಗೈತಿ.
ಎಷ್ಟು ನೀಚ ಬುದ್ಧಿ ಇರದಾರ ಇವ್ರು ತಾಯಿ ಮಗಳು. ದೇವರಂತ ಹೆಣ್ಮಗಳ ಮೇಲೆ ಅಪವಾದ ಹೊರಿಸಿ ಮೋಸದಿಂದ ಆ ಎಲ್ಲಾ ಆಸ್ತಿ ಲಪ್ಟಾಯಿಸ್ಬೇಕಂತ ಪ್ಲಾನ್ ಮಾಡ್ಯಾರ.
ಅವ್ವ ಶಾರಿ ಏನ್ ಡ್ರಾಮಾ ಕಂಪ್ನಿ ಅದಾಳಕಿ. ಮಗಳಕ್ಕಿಂತ ತಾಯಿ ಮೇಲೆ, ತಾಯಿಗಿಂತ ಮಗಳ ಮೇಲೆ. ಯವ್ವ ಯಾಡು ಹುರಿದು ಬೀಜ ಹಿಡಿಬೇಕು ನೋಡಿ ಇವ್ರನ್ನ. ಹರಾಮಿ ಬುಡ್ಡಿ, ನಿಂದ ಹೊಲಸ್ ಬುದ್ಧಿಗ ದೇವರ್ ನಿನಗೆ ಬಹಳ ದೊಡ್ಡ ಶಿಕ್ಷಣ ಕೊಡ್ತಾರ. ಲಕ್ಷ್ಮಕ್ಕ, ಟಿವಿಯಾಗ ನೋಡಿದ್ ನೀವನ ಇಂಥ ಮುದುಕ್ಯಾರನ್ನ ಅತ್ಯಾರನ್ನ ಖರೆ ಖರೇನ ಇಂಥವ್ರು ಇರ್ತಾರಂತ ಗೊತ್ತಿದ್ದಿದ್ದಿಲ್ವಾ? ಇವತ್ತ ಪ್ರತ್ಯಕ್ಷವಾಗಿ ನೋಡಿದ್ ನೋಡು. ಮೀನಾಕ್ಷಿ, ಇಂಥ ಕೆಟ್ಟ ಹುಳ ಹುಟ್ಟುಕೊಂಡಿದ್ದಕ್ಕ ಮಳೆಯಾಗೋ ಮುಂದ ಬಿಸಿಲು ಬೀಳ್ತತಿ, ಬಿಸಿಲು ಬೀಳೋ ಮುಂದ ಮಳೆ ಆಕ್ಕೇತಿ. ಹ್ಮ್ ದೀಪ ಆರ ಮುಂದ ಜೋರ್ ಉರಿತೈತಂತ, ಆಮೇಲೆ ಶಾಂತ ಆಗಿ ಹೊಕ್ಕೇತಿ. ಅಲ್ಲಿ ಮಠ ಸ್ವಲ್ಪ ಕಾಯ್ಬೇಕಷ್ಟೇ. ಗೌಡ್ರ, ಏನ್ ಅನ್ನೋದು ನಿಮ್ ನಿರ್ಧಾರ ಹೇಳ್ರಿ. ಇವತ್ತು ನಾ ಬದುಕಿರುದಿಲ್ಲ. ಇವತ್ತೇನ್ರ ನೀವು ನನ್ನ ಮದುವೆ ಮಾಡ್ಕೊಲಿಕ್ರ ನಾ ಮಾತ್ರ ಇವತ್ತು ಜೀವಂತ ಇರುದಿಲ್ಲ, ಸತ್ತು ಹೊಕ್ಕನಿ.
ಸುಮಾ, ನೀ ಯಾವ ಕೆಟ್ಟ ನಿರ್ಧಾರನೂ ಮಾಡ್ಬೇಡ. ಏನ ನನ್ನ ಮಾತು ಕೇಳ, ನನಗೊಂದಿಷ್ಟು ಟೈಮ್ ಕೊಡು, ವಿಚಾರ ಮಾಡಿ ನಾ ಹೇಳ್ತೇನೆ.
ಬ್ಯಾಡ್ರಿ ಗೌಡ್ರ, ತಡ ಮಾಡೋದು ಬೇಡ. ನನ್ನಿಂದ ಎಲ್ಲಿ ನಿಮ್ಮನ್ನ ಕಿತ್ಕೊಂತಾಳ ಅನ್ನೋ ಭಯಾನ ನನಗೆ ಭಾಳ ಐತಿ. ಅದಕ್ಕೆ ಡಿವೋರ್ಸ್ ಪೇಪರ್ ತಗೊಂಡ್ಬಂದೇನಿ. ದಯಮಾಡಿ ನಿಮ್ಮನ್ನ ಕಾಲು ಮುಗಿದು ಕೈ ಮುಗಿತೀನಿ, ಅದಕ್ಕೆ ಸಹಿ ಹಾಕಿ ಅಕ್ಕಿ ಮಕ್ಕದ ಮೇಲೆ ಒಗಿರಿ. ಆಮೇಲೆ ನನ್ನ ಮದುವೆ ಮಾಡ್ಕೊಂಡು ಬಾಳ್ ಕೊಡ್ರಿ ಗೌಡ್ರ, ಬಾಳ್ ಕೊಡ್ರಿ. ಕಾನೂನು ಪ್ರಕಾರ ಇದೊಂದು ಕೆಲಸ ಮಾಡಿದ್ರಿ ಅಂದ್ರೆ ಗೌಡ್ರ, ಅಕ್ಕಿಗೆ ನಿಮ್ಮ ಮೇಲೆ ಯಾವುದೇ ಹಕ್ಕಿರುದಿಲ್ಲ. ನಿಮ್ ಜೀವನದಾಗ ಯಾವುದೇ ಆಟನೂ ಆಕೆ ಆಡಕ್ಕಾಗುದಿಲ್ಲ.
ಇರ್ಲಿ, ನನ್ನ ಜೀವನದಾಗಿದ್ದು ಒಂದು ಕೆಟ್ಟ ಗಳಿಗೆ ಅಂತ ಹೇಳಿ ಮರ್ತ ಡಿವೋರ್ಸ್ ಪೇಪರಿಗೆ ಸಹಿ ಹಾಕ್ತೇನೆ.
ಅಕ್ಕ, ಎಲ್ಲ ಮುಗಿತೀನಿ ಜೀವನದಾಗ, ನನ್ನ ಜೀವನನ ಮುಗೀತ. ಲಕ್ಷ್ಮಿ, ಸಮಾಧಾನ ಮಾಡ್ಕೊ. ನಾವ್ ಏನು ಅನ್ನೋ ಪರಿಸ್ಥಿತಿಯೊಳಗೂ ಇಲ್ಲ, ಮಾಡೋ ಪರಿಸ್ಥಿತಿಯೊಳಗೂ ಇಲ್ಲ. ತಮ್ಮನ್ ಜೀವ ಬಂದೂಕಿನ ಮೇಲ್ ಕುಂತತಿ. ಅಷ್ಟೇ ಅಲ್ಲ, ನಿಮ್ಮ ಅಜ್ಜ ನಿಮ್ ತಮ್ಮ ಮೂರು ಮಂದಿದೆ ಜೀವನದ ಪ್ರಶ್ನೆ ಐತಿ. ನಾವು ಸ್ವಲ್ಪ ಯಾಮಾರಿದ್ವಿ ಅಂದ್ರೆ ಯಾರ ಜೀವ ಬೇಕಾದ್ರೂ ಹೋಗ್ಬೋದು. ಅದಕ್ಕೆ ನಾವ್ ಯಾರಿಗೆ ಏನು ಅನ್ನೋ ಪರಿಸ್ಥಿತಿ ಒಳಗಿಲ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡು ಏನಾಕೈತೆ ಅನ್ನೋದಷ್ಟ ನೋಡೋದಷ್ಟ ಐತಿ ಈಗ. ಅಕ್ಕ, ನಿಮ್ ತಮ್ಮ ಡಿವೋರ್ಸ್ ಕೊಡಕ್ ರೆಡಿ ಆದ್ರೆ ಇನ್ನು ನನ್ನ ಜೀವನ ಏನೈತಿ ಇದ್ದು ಇಲ್ದಂಗ ಏನ್ರ ಮಾಡ್ಕೊಂಡು ಸತ್ತೋಕೇನಕ್ಕ, ನಾ ಸತ್ತೋಕೇನೆ. ಇಂಥ ಕೆಟ್ಟ ಕಳಂಕ ಹೊತ್ಕೊಂಡು ಹೆಂಗ್ ಸಮಾಜದಾಗ ಬದುಕ್ಲಿ ಅಕ್ಕ ನಾನು? ಇನ್ ನನ್ನ ಕೈಲೇ ಆಗೋದಿಲ್ಲ. ನಾ ಏನ್ರ ಮಾಡ್ಕೊಂಡು ಸತ್ತೋಕೇನಕ್ಕ, ಸತ್ತೋಕೇನಿ. ಹುಚ್ಚಿ, ನನ್ನ ನೋಡು, ಹದಿನೈದು ವರ್ಷ ಕತ್ಲು ಕೋಣೆಯಾಗದೇವ್ ನಾವು. ಹಾ, ಇಷ್ಟೆಲ್ಲ ಇದ್ದು ಏನು ಉಪಯೋಗ ಆತ್ ನಮ್ಗೆ? ಜೀವನ ಅರ್ಧ ಹೋಗ್ಬಿಡುತ್ತೆ. ಆದ್ರೂ ತಮ್ಮನ್ ಎಂದರ ಒಂದು ದಿನ ನೋಡ್ದೇನಂತ ಹೇಳಿ ಮನಸ್ಸಿಗೆ ಸಮಾಧಾನ ಧೈರ್ಯ ಮಾಡ್ಕೊಂತಿದ್ದೆ.
ಆ ದೇವ್ರ ದಯಲಿಂದ ನೀನು ಅವನ ಮದುವೆಯಾಗಿ ಬರ್ಬೇಕಿಲ್ಲಿ, ನಿನ್ನ ಸಹಾಯಕ್ಕೆ ಇವ್ರು ನಿಂದಿರ್ಬೇಕಿಲ್ಲಿ, ಇವರೆಲ್ಲ ಬಂದು ನಮ್ಮನ್ನು ಹುಡುಕಿ ಕರ್ಕೊಂಡು ಬರ್ಬೇಕಿಲ್ಲೇ. ಅದಕ್ಕ ಜೀವನ ಒಂದ ನಿಮಿಷನಾಗ ಬದ್ಲಿ ಆಗುವಂತ ಕಾಲನೂ ಇರ್ತೈತಿ. ನಮಗೂ ಅವಾಗ ಹಂಗ ಅನಿಸ್ತಿತ್ತು, ಉರ್ಲಾಕೊಂಡು ಸತ್ತು ಹೋಗ್ಬಿಡುನು, ಬೇಡ ಬೇಡ ಇದು ದಿನ ಅನುಭವಿಸೋದು ನರಕ ಯಾತನೆ ಅಂತ ಹೇಳಿ. ಆದ್ರೆ ನಾವು ಅನ್ಕೊಂತಿದ್ವಿ, ನಮಗೂ ಒಂದಿನ ಒಳ್ಳೆ ಟೈಮ್ ಬರ್ತೈತಿ, ನಾವು ಅದು ಬರೋ ಮಟ ಕಾಯೋನು, ಇದ್ವಿ ಬರ್ಲಿ, ಇಲ್ಲ ನಮ್ದು ಇಲ್ಲೇ ಜೀವನ ಹೋಗುದಿದ್ರೆ ಹೋಗ್ಲಿ, ಯಾಕೆ ನಾವು ದುರ್ಮರಣ ಮಾಡ್ಕೊಂಡು ಈಡಾಗಬೇಕು ಅಂತ ಹೇಳಿ ಮನಸ್ಸು ಗಟ್ಟಿ ಮಾಡ್ಕೊಂಡು ಗಂಡ ಹೆಂಡತಿ ಧೈರ್ಯ ಮಾಡಿದ್ವಿ. ಆತ್ಮಹತ್ಯೆ ಮಾಡ್ಕೊಂಡು ಸಾಯೋದು ದೊಡ್ಡದಲ್ಲ, ಹೇಡಿತನ ಅಂತಾರ ಅದಕ್ಕ. ಗಟ್ಟಿ ಮನಸ್ಸು ಮಾಡಿ ಬಂದಿದ್ದನ್ನ ಎದುರಿಸ್ಬೇಕ. ಅದಕ್ಕ ಮನಸ್ಸು ಗಟ್ಟಿ ಮಾಡ್ಕೋ, ಎಲ್ಲಾ ಭಾರಾನು ದೇವ್ರ ಮೇಲೆ ಹಾಕ. ಏನಾದ್ರೂ ಒಂದ್ ಒಳ್ಳೆಯವ್ರಿಗೆ ಒಳ್ಳೇದ್ ಮಾಡೇ ಮಾಡ್ತಾನ. ಹೋಕ.
ಹ್ಮ್ ಈಕಿಗೆ ಇವತ್ತು ಡೈವರ್ಸ್ ಕೊಟ್ಟು ಸುಮಾನ್ ಜೊತೆ ಹೊಸ ಜೀವನ ಶುರು ಮಾಡ್ತೀನಿ ಇವತ್ತಿಲಿಂದ.
ಗೌಡ್ರ, ನಿಮ್ ಬಾಯಿಗಿಂದ ಈ ಮಾತು ಕೇಳಿ ನನ್ನ ಜನ್ಮ ಸಾರ್ಥಕ ಆತ. ಗೌಡ್ರ, ನಿಮ್ಮ ಈ ಉಪಕಾರ ನಾ ಎಂದೂ ಮರೆಯಂಗಿಲ್ರಿ ಗೌಡ್ರ, ಮರೆಯಂಗಿಲ್ಲ. ನನ್ನ ಮಗಳ ಬಾಳಿಗೆ ದೇವರಾದ್ರಿ, ದೇವರಾದ್ರಿ ನೀವೇ. ವಕೀಲರನ್ನ ಕರ್ಕೊಂಡ ಬಂದಿದ್ದೀರಿ ನಾನು, ಯಾವ್ದಕ್ಕೂ ಮುಂದಾಲೋಚನೆ ಮಾಡಿ ಕರೀಲಾರಿ ಗೌಡ್ರ.
ಒಳ್ಳೆ ಕೆಲಸ ಮಾಡಿ, ಕರಿ ಅವ್ರನ್ನ.
ವಕೀಲ್ ಸಾಹೇಬ್ರ ಬರ್ರಿ ಇಲ್ಲಿ.
ಹಲೋ, ಯಾರ್ರೀ ಡಿವೋರ್ಸ್ ಮಾಡ? ಶಿವನಗೌಡ ಯಾರು? ಲಕ್ಷ್ಮೀ ಶಿವನಗೌಡ ಯಾರು? ಬರ್ರಿ ವಕೀಲ್ ಸಾಹೇಬ್ರ, ನಾನೇ ಬರ್ರಿ ಶಿವನಗೌಡ.
ಲಕ್ಷ್ಮಕ್ಕ ವಕೀಲರನ್ನ ಕರ್ಸೇ ಬಿಟ್ರ ಆತಿನ. ನಮ್ ಲಕ್ಷ್ಮಕ್ಕ ಡಿವೋರ್ಸ್ ಕೊಡ್ತಾರ. ರೇಣಿ ಏನ್ರ ಒಟ್ಟು ಜಿಗದಾಡೆ ಅನ್ನಕ ಪಾಪ ಅವ್ರ ಅಜ್ಜ ಅವ್ರ ತಮ್ಮನ ಎಲ್ಲಿ ಕಟ್ಟಾಕ್ಯಾರ ಏನ, ಅವ್ರಿಬ್ರು ಏನ್ರ ಎಲ್ಲದಾರ ಅಂತ ಕೊಡ್ತಿದ್ದಿದ್ರ ಈಕಿನ ಶೌರ್ಯನ ಬರಬ್ಬರಿ ಮಾಡಕ್ ಬರ್ತಿತ್ತು. ಏನ್ ಮಾಡ್ಬೇಕು, ನಮ್ಮನ್ನ ಎಲ್ಲಾರು ಒಳಗಾಕಿ ಹೊರಗ ಎರಡ್ ಮಂದಿ ಕೈಯಾಗ ಬಂದು ಕೊಟ್ಟು ನಿಲ್ಸೇತಿದ್ ಮುದುಮೂಳಿ. ಒಂದ್ ಏಟ್ ಯಾಮಾರಿದ್ವಿ ಅಂದ್ರೆ ಯವ್ವ ನಮ್ದ ಜೀವ ಹಾರಿರ್ತೈತಿ, ಏನ್ ಮಾಡ್ಬೇಕು? ಇದು ಸುಮಾಂದ ಹಡ್ಬಿಟ್ಟಿಗ ಮಗಳದಾಳಲ್ರಿ, ಮತ್ ಲಕ್ಷ್ಮೀ ದಕ್ಕಂದ ಜೀವನಾಗ ಹಾಳ್ ಮಾಡ್ಯಾಳ ನೋಡ್ರಿ. ಜಗತ್ನಾಗ ಚಲೋ ಚಲೋರಿಗೆ ರೋಗ ಬಂದ್ ಹೋಗ್ತಾರ, ಈ ಮುದಿ ಮೂಳಿಗೆ ಬರ್ಬಾರ್ದನ ಚಟ ಬ್ಯಾನಿ ಆದ್ ನೋಡಿ ಯವ್ವ ಸುಮ್ಮಿ. ಯವ್ವ ಇದ್ರದರ ಏನೈತಿ ಯವ್ವ ಗೌಡನ್ ಮದುವೆಯಾಗ ಚಟ.
ಶಿವಪ್ಪಗೌಡ ಪಾಟೀಲ್, ನೀವು ನಿಮ್ ಸ್ವ ಇಚ್ಛೆಯಿಂದ ನಿಮ್ಮ ಹೆಂಡತಿಗೆ ಡಿವೋರ್ಸ್ ಕೊಡಾತೀರಾ? ಹೌದ್ರಿ, ನನ್ನ ಸ್ವ ಇಚ್ಛೆಯಿಂದ ನಾ ಕೊಡಾತೀನಿ. ಡೈವರ್ಸ್ ಕೊಡಾಕ ಕಾರಣ ಕಾರಣ ಏನಂದ್ರೆ ಆಕಿ ನಡವಳಿಕೆ ಸರಿ ಇಲ್ಲ, ನಮ್ಮ ಮಂತ್ಯಾನಕ್ಕೆ ಹೊಂದುವಂತ ಹೆಣ್ಣ ಆಕೆಲ್ಲ. ಹ್ಮ್ ಇದಕ್ಕೆಲ್ಲ ಡಿವೋರ್ಸ್ ಕೊಡಾಕ ಕೋರ್ಟ್ನ್ಯಾಗ ರೂಲ್ಸ್ ಇಲ್ಲ. ಮತ್ತೇನೈತಿ ಅವ್ರಲಿಂದ ನಿಮಗ್ ತ್ರಾಸ?
ವಕೀಲಪ್ಪ, ನಾನಾ ಆ ಗೌಡ್ರಿಗೆ ತಾಯಿ ಇದ್ದಂಗ.
ನೀವ್ಯಾರು? ಹ್ಮ್
ಗೌಡ್ರಿ ಅಂತಿದ್ದು ಬೇರೆದವ್ರ ಕೂಟ ಅನೈತಿಕ ಸಂಬಂಧ ಐತಿ ಅಷ್ಟ ಅಲ್ರಿ ಸಾಹೇಬ್ರ, ಗೌಡ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ಯಾಳಕಿ. ಆದಷ್ಟು ಜಲ್ದಿ ಗೌಡ್ರಿಗೆ ಡಿವೋರ್ಸ್ ಕೊಡಿಸ್ರಿ, ಇಲ್ಲಂದ್ರ ಗೌಡ್ರನ್ ಏನ್ ಮಾಡ್ತಾಳೋ ಗೊತ್ತಿಲ್ಲ. ಆಕಿಗೆ ಆಸ್ತಿ ಬಂಗಾರ ರೊಕ್ಕದ ಹುಚ್ಚು ಬಾಳ ಐತಿ.
ಓ ಹಂಗೈತಾ? ಆದ್ರ ಅವರು ಸ್ವ ಇಚ್ಛೆಯಿಂದ ನನಗ ಸೈನ್ ಹಾಕಿ ಕೊಡ್ಬೇಕ ಅಂದ್ರ ನಾ ಡಿವೋರ್ಸ್ ಕೊಡಿಸ್ಬೋದು. ಇವ್ರು ಗೌಡ್ರ ಹಾಕ್ತಾರ, ಅವ್ರು ವೈಫ್ ಹಾಕ್ಲಿಕ್ರ?
ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ಆಕಿ ಕಡೆಯಿಂದ ಸಹಿ ನಾ ಹಾಕಿಸ್ತೇನೆ ಸ್ವ ಇಚ್ಛೆಯಿಂದ.
ಹ್ಮ್ ಹಂಗಾದ್ರೆ ಡಿವೋರ್ಸ್ ಸಿಗ್ತೈತಿ, ಏನ್ ತೊಂದ್ರೆ ಇಲ್ಲ.
ಹ್ಮ್
ಗೌಡ್ರ, ಇಲ್ಲೊಂದ್ ಸಹಿ ಹಾಕ್ರಿ ನೀವು. ಹಾ, ಪೆನ್ ಕೊಡ್ರಿ.
ತಗೋರಿ ಗೌಡ್ರ, ಪೆನ್ ಇಟ್ಟೇನಿ, ಇದ್ರ ಮ್ಯಾಗ ಸಹಿ ಮಾಡ್ರಿ.
ಸಾಹೇಬ್ರ ತಗೋರಿ, ಇದ್ರಾಗ ಸಹಿ ಹಾಕಿನಿ.
ಅಬ್ಬಾ, ನಾ ಅಂದ್ಕೊಂಡಿದ್ದು ಸಾಧ್ಯ ಬಿಟ್ಟೆ.
ಹಾ, ಲಕ್ಷ್ಮೀ ಶಿವಪ್ಪಗೌಡ ಪಾಟೀಲ್ ಯಾರ್ರಿ?
ನಾನರಿ ಸಾಹೇಬ್ರ.
ತಗೋರಿಮ್ಮ, ಇದ್ರಾಗ ಒಂದ್ ಸಹಿ ಹಾಕ್ರಿ.
ಗೌಡ್ರ, ನಿಮ್ಮ ಈ ಉಪಕಾರ ನಾ ಯಾವತ್ತೂ ಮರೆಯಂಗಿಲ್ಲ.
ಇನ್ ನೋಡಿದ್ರು ಉಂಡೆ ಈಕಿಗೆ ಹಾಕ್ಲೇನ ಅನ್ಸಾಕತ್ತತ್ ನನಗ. ತಗೋರಿಮ್ಮ, ಸಹಿ ಮಾಡ್ರಿ.
ಯಾಕ ಗೌಡ್ಶಾನಿ, ಏನಾರ ಸಹಾಯ ಮಾಡ್ಲ ಸಹಿ ಹಾಕಾಕ? ಯಾಕ ಅಜ್ಜ ತಮ್ಮ ನೆನಪಾರಿದೇನೆ? ಇಲ್ಲ, ಸಹಿ ಮಾಡ್ತೇನೆ. ಎಲ್ ಮಾಡ್ಲಿ?
ಇಲ್ಲಿ ಸಹಿ ಮಾಡ್ರಿ. ಓ, ಡೈವರ್ಸ್ ಪೇಪರ್ ಈಗಾಗ್ಲೇ ಸಹಿ ಹಾಕ್ಸಾಕತ್ತಾರ. ಲಕ್ಷ್ಮಕ್ಕ ತಡಿ, ಸಹಿ ಮಾಡ್ಬೇಡ.
ಹಾ, ಈ ತಿರುಕಬಾಡಿ ಯಾಕೆ ಬಂದು ಸಹಿ ಮಾಡ್ಬಿಡಣ ಆತನ?
ಹಂಗ ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಲೈಕ್ ಮಾಡಿಂದ ಪ್ಲೀಸ್ ಈ ವಿಡಿಯೋವನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಇಲ್ಲಿವರೆಗೂ ಬಹಳ ಚಂದ ಕಮೆಂಟ್ ಮಾಡಿರಿ, ಅದನ್ನು ಓದಿ ನನ್ನ ಮನಸ್ಪೂರ್ವಕವಾಗಿ ತುಂಬಿ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ನಿಮ್ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಎಲ್ಲಾ ಹೊಸ ಕಾಮಿಡಿ ವಿಡಿಯೋಗಳು ನಿಮ್ಮ ಫೋನಿಗೆ ಮೊದಲನೇದಾಗಿ ಬರ್ತೈತಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.